ಅಗತ್ಯ ಇದೆ. ಒಳ್ಳೆಯ ಕೆಲಸವನ್ನು ಇವತ್ತು ತೆಗೆದುಕೊಂಡಿದ್ದೀರಿ. ನಾನು ಊರಲ್ಲಿರ್ಲಿಲ್ಲ, ಎಲ್ಲಿಂದಲೋ ಬಂದೆ, ವಿಷಯ ಗೊತ್ತಾಯ್ತು. ಅನ್ಯಾಯ ಎಲ್ಲಾಗತ್ತೆ, ತಪ್ಪೆಲ್ಲ ಆಗತ್ತೆ, ಅಲ್ಲಿ ಸಿದ್ಧಹಸ್ತನಾಗಿ ನಾವು ನಮ್ಮ ಪಾರ್ಟಿ ನಿಲ್ಲುತ್ತೆ. ಹಾಗಾಗಿ ಸಂಪೂರ್ಣ ನಿಮ್ಮ ಬೇಡಿಕೆ ಬೆಂಬಲ ಈಡೇರೋವರೆಗೂ ನಾವು ಇಡೀ ರಾಜ್ಯಾದ್ಯಂತ ನಿಮಗೆ ಬೆಂಬಲವನ್ನ ಸೂಚಿಸ್ತಿದ್ದೀವಿ ಅನ್ನೋ ಮಾತನ್ನ ಇವತ್ತು ಹೇಳ್ತೇನೆ. ಯಾಕೆ ನನಗೆ ಈ ರೀತಿಯ ಅರ್ಹತೆ ಇದ್ರೆ ಒಂದು ಮಾತನ್ನ ಸಹ ರಾಜ್ಯ ಸರ್ಕಾರ ಯಾರನ್ನು ನಾನು ಟೀಕೆ ಮಾಡಲ್ಲ, ಆದ್ರೆ ಅನ್ಯಾಯ ಅನ್ಯಾಯ. ಇಲ್ಲಿ ನೋಡಿ ಬಹಳ ಅನ್ಯಾಯ. ಇಲ್ಲಿ ಯಾರಿಗೂ ಪ್ರಮೋಷನ್ ಇಲ್ಲ ಅಂದ್ರೆ ಬಹುತೇಕ ನೌಕರರ ವಿಚಾರದಲ್ಲಿ ಶಾಸಕ ನಿಮ್ಮ ಶಾ ಎಂತದ್ದು ನಮ್ಮ ಶಿಕ್ಷಕರಿಗೆ ಮತ್ತು ರೈತರಿಗೆ, ರೈತರಿಗೂ ಯಾವುದು ಪ್ರಮೋಷನ್ ಇಲ್ಲ, ಅವ್ರು ನೌಕರರು ಅಂತ ಕರ್ಸ್ಕೊಳ್ಳಲ್ಲ. ಆದ್ರೆ ನೌಕರರು ಅಂತ ನೀವು ಕರ್ಸ್ಕೊಂಡ ಮೇಲೆ ಇದನ್ನ ಆದೇಶ ಕೊಟ್ಟರು ನೌಕರನೇ. ಆ ಬಡ್ಡಿ ಮಗ ಕ್ಲರ್ಕ್ ಆಗಿದ್ರು ಚೀಫ್ ಸೆಕ್ರೆಟರಿ ಆಗ್ತಾನೆ. ಈಗ ಇದು ತಪ್ಪು ತಪ್ಪು ಆದೇಶವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೆ ಯಾರಪ್ಪ ಕೊಟ್ಟಿದ್ದಾರೆ ಅಂತ ಅಂದ್ರೆ ಸರಿಯಾದ ಶಿಕ್ಷಕ ಇಲ್ಲದೆ ಮಂತ್ರಿ ಆಗಿದಾರಲ್ಲ ಅವರಿಗೆ. ಪಾಪ ಅವರು ಒಳ್ಳೆಯವರೇ, ನಾನು ಕೆಟ್ಟವರು ಅಂತ ಹೇಳಲ್ಲ, ಅರ್ಥವಾಗಿರೋದಿಲ್ಲ. ಇದು ಪ್ರಮೋಷನ್ ಕೊಡ್ಬೇಕಾ, ಮುಂಬಡ್ತಿ ಹಿಂಬಡ್ತಿ ಏನೂ ಗೊತ್ತಾಗಿರೋದಿಲ್ಲ. ಮಧು ಬಂಗಾರಪ್ಪ ಮಗು ಅಂತ ಮನುಷ್ಯ, ಮಕ್ಕಳಿಗೆ ಏನ್ ಅರ್ಥವಾಗುತ್ತೆ? ಚಾಕ್ಲೇಟ್ ಕೊಟ್ರೆ ತಿಂತಾರೆ, ವಾಂತಿ ಮಾಡ್ಕೊತಾರೆ ಜಾಸ್ತಿ ಅಂತ. ನಾನಿಲ್ಲಿ ಏನ್ ಹೇಳಕ್ ಬಂದಿದ್ದೀನಿ, ಆಮ್ ಆದ್ಮಿ ಪಾರ್ಟಿ ಉದಾಹರಣೆ ಹೇಳ್ತೀನಿ ಸರ್ಕಾರಕ್ಕೆ. ಮಾನ್ಯ ಸಿದ್ದರಾಮಯ್ಯ ದೊರೆಯದಣ್ಣ ಮುಕುತಿ, ಹೌದಾ? ನೀವೆಲ್ಲ ಗುರುಗಳು, ನಿಮ್ಮ ಗುಲಾಮರಾಗದೆ ಇದ್ರೆ ಈ ಸರ್ಕಾರ ಮುಕ್ತಿ ಎಲ್ಲಿ ಸಿಗುತ್ತೆ ನಿಮಗೆ? ಸಾಧ್ಯ ಇಲ್ಲ ಅಲ್ವೀರಾ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ದಾಸರು. ಈಗ ಅಧಿಕಾರಿಗಳ ಗುಲಾಮರಾಗಬೇಡಿ, ಅಧಿಕಾರಿಗಳನ್ನ ಗುಲಾಮರನ್ನಾಗಿ ಮಾಡಿ ಈ ಆದೇಶವನ್ನ ಮಾಡಿ ಇದು ಬದಲಾಯಿಸಿ ಅನ್ನೋದು ನಮ್ಮ ಬಹಳ ಮುಖ್ಯ. ಅಧಿಕಾರಿಗಳದ್ದು ನೋಡ್ರಿ ಎಷ್ಟು ಚೆನ್ನಾಗಿದೆ. ಕ್ಲರ್ಕ್ ಆಗಿ ಕೂತ್ಕೊಂಡವರು ಎಲ್ಲಾ ಜಾಗದಿಂದ ಹೋಗಿ ಚೀಫ್ ಸೆಕ್ರೆಟರಿ ಆಗ್ಬೋದು. ನನ್ನಂತ ಒಬ್ಬ ಮುಗ್ಧ ರಾಜಕಾರಣಿ, ದೊಡ್ಡ ರಾಜಕಾರಣಿ, ಬುದ್ಧಿ ಇಲ್ದೇವರು, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅದರ ಅಧ್ಯಕ್ಷ, M L A, M P, ಮಂತ್ರಿ, deputy minister, chief minister, governor, ಇನ್ನೂ ಏನೇನೋ ಇದ್ರು ಅದು ಆಗ್ಬೋದಾಗಿತ್ತು. ಆದ್ರೆ ನಿಮಗೆ ಮಾತ್ರ ಇಲ್ಲ ಅಂದ್ರೆ ನಿಮ್ಮ ನಾಡೋರು ಇವರು, ಇವರಿಗೆ ಸರಿಯಾದ ಶಿಕ್ಷಣ ಇಲ್ಲವಲ್ಲ ಅನ್ನೋದೇ ದುರಂತ ಆಗುತ್ತೆ ನಮ್ಮ ಕಾಲದಲ್ಲಿ. ಹಾಗಾಗಿ ನನ್ನ ಮೊದಲನೇ ಆದ್ಯತೆ ಶಿಕ್ಷಕರು. ನೀವು ಗುಲಾಮರಾಗಬೇಕು. ನಿಮಗೆ ನೀವು ಈ ಭವಿಷ್ಯವನ್ನು ಕಟ್ಟೋರು, ಈ ನಾಡನ್ನ ಕಟ್ಟೋರು, ಈ ಪ್ರಜಾಪ್ರಭುತ್ವವನ್ನು ಉಳಿಸೋರು, ಈ ಸಂವಿಧಾನವನ್ನು ಉಳಿಸೋರು ಯಾರಪ್ಪ ಅಂದ್ರೆ ಅರಿವನ್ನು ಮೂಡಿಸ್ತಕ್ಕಂತ ನಮ್ಮ ಶಾಸಕ. ಇದು ಸಾಮಾನ್ಯ ಜ್ಞಾನ. ತಂದೆ ತಾಯಿಗೆ ಮಕ್ಕಳು ಹುಡ್ತಾರೆ, ಆ ಮಕ್ಕಳಲ್ಲಿ ಒಬ್ರು ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಯಾವ್ದಾದ್ರು ಊನ ಆದ್ರೂ ಕೂಡ ದೂರ ಇಡ್ತೀವ, ಬೇರೆ ತರ ಊಟ ಹಾಕ್ತೀವ, ತಾರತಮ್ಯ ಇರಲ್ಲ ಅಲ್ವೇ? ಹಾಗೆ ಇದಕ್ಕೆ ಯಾಕೆ ತಾರತಮ್ಯ? ಇಲ್ಲಿ ಶಾಸಕರಿಗೆ ಯಾಕೆ ತಾರತಮ್ಯ? ಹಿಂಬಡ್ತಿ ಇಲ್ಲ, ಮುಂಬಡ್ತಿ ಇಲ್ಲ, ಬೇಕಾದ್ರೆ ಹಿಂಬಡ್ತಿ ಬೇಕಾದ್ರೆ ಮಾಡ್ತಾರೆ, ಅದು ಅವ್ರಿಗೆ ಗೊತ್ತಿದೆ. ಕೆಲಸ ಆಗಿದ್ಯಾ? ಆಗಿದೆ ಆಗಿದೆ. ಹಾಗಾಗಿ ನಾನು ಈಗ ನೋಡಿ, ನಿಮ್ಗೆ ಈ ದೇಶದಲ್ಲಿ ಒಂದು ರಾಜ್ಯ ಇದೆ, ಶಿಕ್ಷಕರಿಗೆ ಅಪಾರವಾದವನ್ನ ಗೌರವ ಕೊಟ್ಟು ಇವತ್ತು ನಡೆಸ್ಕೊಂಡು ಹೋಗಿರೋದ್ರಿಂದ, ಇವತ್ತು ಶಿಕ್ಷಣವನ್ನು ಆ ಮಾದರಿ ತಂದಿರೋದ್ರಿಂದ I I ಟಿನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆ ಶಿಕ್ಷಕರನ್ನ ಗುರುಗಳು ಅನ್ನತಕ್ಕಂಥ ಭಾವನೆಯಲ್ಲಿ ಪ್ರೀತಿಸಿ ಅವರನ್ನ ವಿದೇಶಕ್ಕೆ ಕಳಿಸಿ ವಿದೇಶದಲ್ಲಿ ಟ್ರೈನಿಂಗ್ ಕೊಡಿಸ್ತಕ್ಕಂಥ ಪದ್ಧತಿ ಡೆಲ್ಲಿನಲ್ಲಿ ಇದೆ ಅಂದ ಮೇಲೆ ಈ ಊರಲ್ಲಿ ಯಾಕಾಗಲ್ಲ ಅಂತ ನಾನು ಕೇಳೋದು. ನಿಮ್ಮನ್ನೆಲ್ಲ ಟ್ರೈನಿಂಗ್ ಇಲ್ಲೇ ಯಾಕೆ ಇಸ್ಕೋಬೇಕು? ಒಂದು ಇಂಬ ಮುಂಬಡ್ತಿ ಇಲ್ಲ, ಹಿಂಬಡ್ತಿ ಕೆಲಸದ ತೆಗೆಯೋದು, ಗುತ್ತಿಗೆ ಆಧಾರ, ಪರ್ಮನೆಂಟ್ ಇಲ್ಲ, ಪೆನ್ಷನ್ ಇಲ್ಲ, ಇದು ಎಂತ ಅನ್ಯಾಯ? ಆ ದೃಷ್ಟಿಯಿಂದ ನಾನು ಈ ನಾಲ್ಕು ಏನಿದಾವೆ ಅದು ಸಂಪೂರ್ಣ ನಮ್ಮ ಜವಾಬ್ದಾರಿ ಇದೆ, ನಿಮ್ಮ ಜೊತೆಯಲ್ಲಿ ನಿಲ್ಲಬೇಕಾದ್ದು. ಡೆಲ್ಲಿ ನಾನು ಈ ಸರ್ಕಾರ ಕೇಳ್ತೀನಿ ನಿಮ್ಮ ಮುಖೇನ, ಆ ಡೆಲ್ಲಿ ಮಾದರಿಯ ಸ್ಕೂಲ್ಗಳನ್ನ ಎಲ್ಲಾ ಕಡೆ ತೆಗೆದು ಬಿಲ್ಡಿಂಗ್ ಕಟ್ಟೋದು ಮುಖ್ಯ ಅಲ್ಲ, ಬುದ್ಧಿ ಕಟ್ಟೋದು ಮುಖ್ಯ. ಬುದ್ಧಿ ಕಟ್ಟೋ ಜನ ಇಲ್ಲಿ ಬಂದು ಕೂತಿದ್ದಾರೆ, ಬೀದಿ ಬೀದಿನ ಕೂತಿದ್ದೀವಿ ಇವತ್ತಿನ ದಿವಸ. ಕಣ್ ತೆರೀರಿ, ಕಣ್ ತೆರೀತಾರೆ. ಮಧು ಬಂಗಾರಪ್ಪನವ್ರಿಗೆ ಮಾಹಿತಿ ಹೋಗಿದೆ, ಅವ್ರು ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದಾರೆ. ಆ ಮುಖ್ಯಮಂತ್ರಿಗಳು ಐದನೇ ತರಗತಿವರೆಗೂ ಓದೇ ಇಲ್ಲ, ಆಮೇಲೆ ಶಿಕ್ಷಣ ಪಡೆದವರು ಎಷ್ಟು ದೊಡ್ಡ ಬುದ್ಧಿವಂತರಿದ್ದಾರೆ. ಇವತ್ತು ಹದಿನಾಲ್ಕು ಎತ್ತದ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ ಅಂದಾಗ, ಇನ್ನ ಶಿಕ್ಷಣ ಒಂದರಿಂದ ಇದ್ದಿದ್ರೆ ಮನುಷ್ಯ ಏನೇನ್ ಆಗ್ಬಿಡ್ತಿದ್ದೋ ಅದೆಲ್ಲ ಆಗ್ಬೇಕಾದ್ರೆ ಈ ಪ್ರಾಥಮಿಕ ಶಿಕ್ಷಣ ಶಿಕ್ಷಣ ನಿಮ್ಗೆ ಇಲ್ದಿದ್ರಿಂದ ಇವರ ಮನಸ್ಸನ್ನ ಪರಿವರ್ತನೆ ಮಾಡ್ಕೊಂಡಿದ್ದೀರಲ್ಲ, ಇದಕ್ಕೆ ನೀವು ಕೊಟ್ರೆ ಕಾಯಂ ಮುಖ್ಯಮಂತ್ರಿ ಆಗಿರ್ತೀರ ಇನ್ನೂ ಸ್ವಲ್ಪ ದಿವಸ. ಈ ಚಡ್ಡಿ ಗಲಾಟೆ ಇದೆಯಲ್ಲ, ಕಾಕಿ ಚಡ್ಡಿ, ಕಪ್ಪು ಚಡ್ಡಿ, ಈ ಗಲಾಟೆ ಬಿಟ್ಬಿಡಿ. ಅದರಿಂದ ನಮ್ಮ ಶಿಕ್ಷಕರಿಗೆ ಏನು ಪ್ರಯೋಜನ ಇಲ್ಲ. ಸರ್ಕಾರ ಉಳಿಸ್ಕೊಳ್ಳಕ್ ಮಾಡ್ತಿರೋ ಚಡ್ಡಿ ಗಲಾಟೆ ಇದೆಯಲ್ಲ, ಅದು ಬಿಟ್ಬಿಡಿ. ಚಡ್ಡಿ ಬೇಡ, ಬುದ್ಧಿ ಗಲಾಟೆಗೆ ಬನ್ನಿ, ಭ್ರಮಣೆಯ ಗಲಾಟೆಗೆ ಬನ್ನಿ, ಅರಿವನ್ನು ಮೂಡಿಸಕ್ಕಂತ ಬನ್ನಿ ಅನ್ನೋ ಮಾತನ್ನ ಹೇಳಕ್ ಇಷ್ಟ ಇದ್ದೀನಿ. ಆಮ್ ಆದ್ಮಿ ಪಾರ್ಟಿ ಡೆಲ್ಲಿಯಲ್ಲಿ ಮಾಡಿದೆ ಸರ್ಪ್ಲಸ್ ಬಡ್ಜೆಟ್ ಕೊಟ್ಟು ಕೂಡ ಶಿಕ್ಷಣದಲ್ಲಿ ಇವತ್ತು ತೊಂಬತ್ತೆಂಟು ಪರ್ಸೆಂಟ್ ಸರ್ಕಾರಿ ಶಾಲೆಗಳಲ್ಲಿ, ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ತೊಂಬತ್ತೆಂಟು ಪರ್ಸೆಂಟ್, ಖಾಸಗಿ ಶಾಲೆಗಳು ಐವತ್ತು ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಇದ್ದಾವೆ. ಆ ಮಟ್ಟಕ್ಕೆ ತರಬೇಕಾದ್ದು ನಿಮ್ಮ ಕರ್ತವ್ಯ ಇದೆ. ಅದಕ್ಕೆ ಇವರಿಗೆ ಸೌಲಭ್ಯ ಕೊಡದೇ ಇದ್ರೆ, ಸೌಕರ್ಯ ಕೊಡದೇ ಇದ್ರೆ, ಮುಂಬಡ್ತಿ ಕೊಡದೇ ಇದ್ರೆ, ಗೌರವ ಕೊಡದೇ ಇದ್ರೆ ಹೆಂಗ್ ಸಾಧ್ಯ ಆಗುತ್ತೆ? ಆ ದೃಷ್ಟಿಯಿಂದ ದಯಮಾಡಿ ತುಂಬಾ ಆಗಿದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಮ್ಮ ಶಿಕ್ಷಕರ ಬಗ್ಗೆ ನಮಗೆ ಕೊರತೆ ಇದೆ. ಇವತ್ತು ಅವ್ರು ಸರಿಗಿದ್ರಲ್ವೇನ್ರಿ? ನಮ್ಮ ಮಕ್ಕಳು ಬೆಳೆದಂಗ್ ಬೆಳೆದಂಗ್ ಬೆಳೆದಂಗೆ ಭವಿಷ್ಯ ರೂಪಿಸೋರು ಯಾರು? ಇವತ್ತು ಈ ಮುಖ್ಯಮಂತ್ರಿ ಚಂದ್ರು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಮುನಿಯಪ್ಪ ಅಂತ ಯಾರೋ ಒಬ್ರು ಪ್ರೈಮರಿ ಸ್ಕೂಲ್ ಹೆಡ್ ಮಾಸ್ಟ್ರು ನನ್ನ ತಯಾರಿ ಮಾಡಿದ್ದಕ್ಕೋಸ್ಕರವಾಗಿ ಎಲ್ಲ ಲೂನನ್ನು ಪಡ್ಕೊಂಡು ಇಲ್ಲಿ ಕಾಯಂ ಮುಖ್ಯಮಂತ್ರಿ ಆಗಿದ್ದೀನಿ. ಈ ಕಾಯಂ ಮುಖ್ಯಮಂತ್ರಿ ಕೇಳ್ಕೊತಾ ಇದ್ದೀನಿ, ಬೇಡ್ಕೋತಾ ಇದ್ದೀನಿ, ಇಲ್ಲಿ ಆ ಹಾಲಿ ಮುಖ್ಯಮಂತ್ರಿಗಳಿಗೆ ಇದನ್ನು ಯಾವ ಕಾರಣಕ್ಕೂ ತೊಂದರೆ ಕೊಡಬೇಡಿ. ಸಾಯಂಕಾಲ ಎಷ್ಟೊತ್ತಾದ್ರೂ ಬಂದು ಅನೌನ್ಸ್ ಮಾಡಿ, ಇದು ಮಾಡ್ತೀನಿ, ಇದು ತೊಂದರೆ ಇಲ್ಲ ನನಗೆ, ಇದೆಲ್ಲವನ್ನು ಮಾಡ್ತೀನಿ ಅಂತಕ್ಕಂಥ ಭರವಸೆ ಕೊಡಬೇಕು ಅಂತ ಆಮ್ ಆದ್ಮಿ ಪರಟಾ ಪಾರ್ಟಿಯ ಪರವಾಗಿ ಕೇಳ್ಕೊತೀನಿ. ನೀವ್ ಯಾವ್ದವ್ರ ಜೊತೆ ಇದ್ದೀರಾ?
ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು ಜೇನುತುಪ್ಪವ ಸುರಿದರೆ ಕಹಿಯಾಗದಲ್ಲದೆ ಸಿಹಿಯಾಗದೆ. ಬೇವಿನ ಬೀರ ಅಧಿಕಾರಿಗಳನ್ನೆಲ್ಲ ಇಟ್ಕೊಂಡು ನಮ್ಮಂತ ಹಾಲು ಮತ್ತು ನಮ್ಮಂತ ಜೇನು ಮತ್ತು ನಮ್ಮಂತ ಆಕಳ ಬೆಲ್ಲ ಇಟ್ಕೊಂಡು ಅದನ್ನು ಸಿಹಿ ಹುಡುಕಿದ್ರೆ ಹೆಂಗಾಗುತ್ತೆ ಸ್ವಾಮಿ? ಮೊದಲು ಬೇವಿನ ಬೀಜಕ್ಕೆ ಬುದ್ಧಿ ಕಲಿಸಿ, ಆಮೇಲೆ ಹಾಲನ್ನು ಉಳಿಸಿ, ಬೆಲ್ಲವನ್ನು ಉಳಿಸಿ. ಬೆಲ್ಲ ಅಂದ್ರೆ ರೈತರು, ಹಾಲು ಅಂದ್ರೆ ನಮ್ಮ ಮಗುವಿನಂತ ಮನಸ್ಸಿನ ಶಿಕ್ಷಕರು. ಆ ದೃಷ್ಟಿಯಿಂದ ಬಂಧುಗಳೇ, ಹೆಚ್ಚು ನಾನು ಮಾಡಕ್ ಹೋಗೋದಿಲ್ಲ. ಒಂದು ಹೇಳ್ತೀವಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಎಂತದಕ್ಕಂತಿದ್ರೆ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತೀರದಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದೊಡಂತಯ್ಯ, ಆಮೇಲೆ ಸಂತೆಯ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡಂತಯ್ಯ. ಹಾಗಾಗಿ ಸ್ತುತಿ ನಿಂದೆಗಳು ಬರುತ್ತೆ. ಹಿಂದ್ಗಡೆ ಕೆಲವು ನಿಂದನೆ, ಮುಂದ್ಗಡೆ ಕೆಲವು ಶ್ಲಾಘನೆ, ಮುಂದ್ಗಡೆ ಚಪ್ಪಾಳೆ. ಕಪಾಳ ಕೊಡ್ಸಕ್ ಮುಂಚೆ ಚಪ್ಪಾಳೆ ಹೊಡೆಯುವ ರೀತಿಯಲ್ಲಿ ತೀರ್ಮಾನವನ್ನು ನೀವು ತಗೊಳ್ಳಿ. ಯಾವುದಕ್ಕೂ ಎದರೋದಿಲ್ಲ, ಶೆಟ್ಟರು ನಿಲ್ತೀವಿ. ನಾನು ನನ್ನ ಪದವಿ ಹೋದ್ರೂ ಚಿಂತೆ ಇಲ್ಲ, ಹೋಗೋದೇ ಧೈರ್ಯವಾಗಿ ಹೇಳ್ತೀನಲ್ಲ. ನನ್ನ ಮುಖ್ಯಮಂತ್ರಿ ಪದವಿಗೆ ತ್ಯಾಗ ಮಾಡ್ತೀನಿ, ಬೇಡವೇ ಬೇಡ, ಇದು ಅದು ಇದು ಅನುಕೂಲ ಆಗಬೇಕು, ಅವತ್ತೇ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ, ನಿಮ್ಮೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ನೀವು ಗುರುಗಳು, ಇನ್ನೂ ನಮಗೆ ಗುರುಗಳೇ. ನಾವು ಯಾವ ವಯಸ್ಸಿನಲ್ಲಿದ್ರು ಶಿಕ್ಷಕರು ಗುರುಗಳೇ. ಹಾಗಾಗಿ ಈ ಶಿಕ್ಷಕರ ಎಲ್ಲ ಪಾದವನ್ನು ಇದೆ ಅಂತ ತಿಳ್ಕೊಂಡು ಇದಕ್ಕೆ ಕೈ ಮುಗಿದು ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ ಭಗವಂತ ಒಳ್ಳೇದು ಮಾಡಲಿ. ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಳಿ, ಮಧು ಬಂಗಾರಪ್ಪನವರು ಬಂದು ಕ್ಷಮೆ ಕೇಳೋದ್ರ ಜೊತೆಗೆ ಇದನ್ನು ಅನೌನ್ಸ್ ಮಾಡಿ ದೊಡ್ಡ ಮನುಷ್ಯರಾಗಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ನಿಮ್ಮ ಹೋರಾಟಕ್ಕೆ, ನಿಮ್ಮ ಹೋರಾಟಕ್ಕೆ, ನಿಮ್ಮ ಹೋರಾಟಕ್ಕೆ. ನನ್ನ ಪದವಿ ತ್ಯಾಗ ಹೋದ್ರು, ಜೈವಾಗ್ಲಿ, ಪದವಿ ಹೋದ್ರು, ಪದವಿ ಹೋದ್ರು, ಹೋಗಲ್ಲ ಬಿಡಿ.